ಶಿವಮೊಗ್ಗ ಜನತೆಗೆ ಒಂದು ಖುಷಿಯಾದ ಸುದ್ದಿಯನ್ನು ಕೊಡ್ತಾ ಇದ್ದೇವೆ ಕೆಎಸ್ಆರ್ಟಿಸಿಯಿಂದ. ಕೆಎಸ್ಆರ್ಟಿಸಿ ಈಗ ಹೊಸದಾಗಿ ನಮ್ಮ ಕಾರ್ಗೋ ಟ್ರಕ್ ಸೇವೆಯನ್ನು ಪ್ರಾರಂಭ ಮಾಡಿದೆ. ಸಾರ್ವಜನಿಕರು ತಮ್ಮ ಸರಕು ಸಾಗಣೆಯನ್ನು ಈ ಟ್ರಕ್ ಮೂಲಕ ಬೇರೆ ಬೇರೆ ವಿವಿಧ ಸ್ಥಳಕ್ಕೆ ನೀವು ಉಪಯೋಗಿಸ್ಬೋದಾಗಿದೆ. ಈ ಸರಕು ಸಾಗಣೆ ಬೇರೆ ಖಾಸಗಿ ಹೋಲಿಸಿದಾಗ ಸೇಫ್ಟಿ ಕೂಡ ಇದೆ. ನಮ್ಮ ಚಾಲಕರು ತರಬೇತಿ ಹೊಂದಿರ್ತಾರೆ ಮತ್ತು ಸಂಸ್ಥೆ ಎಲ್ಲೇ ಯಾವುದೇ ಸ್ಥಳಕ್ಕೆ ಹೋದರೂ ಕೂಡ ಅದಕ್ಕೆ ಸೇಫ್ಟಿ ಇದೆ. ಸೊ ಈ ಸಂಸ್ಥೆ ಏನಿದೆ, ಇದುವರೆಗೂ ಜನರಿಗೆ ಮಾತ್ರ, ಪ್ರಯಾಣಿಕರಿಗೆ ನಾವು ಅನುಕೂಲ ಕೊಡೋದ್ರ ಜೊತೆಗೆ ಈ ಸರಕು ಸಾಗಣೆಯಲ್ಲೂ ಕೂಡ ನಾವು ಉತ್ತಮವಾದ ಸೇವೆಯನ್ನು ಒದಗಿಸಲಿಕ್ಕೆ ನಾವು ಬದ್ಧರಾಗಿದ್ದೇವೆ. ಇದರಲ್ಲಿ ನಮ್ಮ ಗೂಡ್ಸ್ ವಾಹನಗಳೇನಿದೆ, ಪ್ರತಿಯೊಂದು ಮ್ಯಾನುಫ್ಯಾಕ್ಚರ್ ಮಾಡಿದಂಥ ಆಟೋಮೊಬೈಲ್ ಇರ್ಬೋದು, ನಿಮ್ಮ ವಾಟರ್ ಬಾಟಲ್ಸ್ ಇರ್ಬೋದು, ನಿಮ್ಮ ಗೂಡ್ಸು ಯಾವುದೇ ದಿನಸಿ ವಸ್ತುಗಳಿರ್ಬೋದು, ಪ್ರತಿಯೊಂದು ವಸ್ತುಗಳು ಕ್ಲೋಸ್ಡ್ ಟ್ರಕ್ ಇರೋದ್ರಿಂದ ಸೇಫಾಗಿ ಕರ್ಕೊಂಡು ಹೋಗಲಿಕ್ಕೆ ಅನುಕೂಲ ಆಗೋದ್ರಿಂದ ತಾವು ಎಲ್ಲ ರೀತಿಯ ಗೂಡ್ಸ್ ಸಾಮಗ್ರಿಗಳನ್ನ ಇದರಲ್ಲಿ ಸಾಗಿಸ್ಬೋದು. ಖಾಸಗಿ ಅವ್ರದ್ದು ದರ ಅವ್ರದ್ದು ಈಗಾಗಲೇ ಫಿಕ್ಸ್ ಆಗಿರ್ತದೆ, ಇಂತಿಂಥ ಮಾರ್ಗಗಳಿಗೆ ಇಷ್ಟು ಅಂತ. ನಮ್ಮದು ಆ ಸಂಬಂಧಪಟ್ಟ ಎಲ್ಲಿ ಯಾವ ಸ್ಥಳಕ್ಕೆ ಹೋಗುತ್ತೆ ಮತ್ತು ಎಷ್ಟು 6 ಟನ್ಗಿಂತ ಕಡಿಮೆ ಇರುವಂಥ ಏನು ಸರಕು ಸಾಗಣೆ ಇದೆ, ಅದು ನೆಗೋಷಿಯಬಲ್ ಇರ್ತದೆ. ನೀವು ಬಂದು ಮಾತಾಡಿದಾಗ ಖಾಸಗಿಯವ್ರಿಗಿಂತ ನಾವು ಕಡಿಮೆ ದರದಲ್ಲಿ ಸಾಗಣೆಯನ್ನು ಮಾಡ್ತೇವೆ. ನೀವು ಈಗ 1ರಿಂದ 100 ಕಿಲೋಮೀಟ್ರ್ ಹೋದರೆ 12 ತಾಸು ಇರ್ತದೆ. 200 ಕಿಲೋಮೀಟ್ರಿಗಿಂತ ಹೆಚ್ಚು ಹೋದರೆ 24 ತಾಸು ಸಮಯ ಇರ್ತದೆ. ಮತ್ತು ನೀವು ಕಾಂಟ್ರಾಕ್ಟ್ ಅಗ್ರಿಮೆಂಟ್ ಮಾಡಿಕೊಂಡ್ರೆ ಅದರ ಆಧಾರದ ಮೇಲೆ ನಾವು ಅದನ್ನು ಪರಿಶೀಲಿ. ಸೊ ಈ ಏನೇ ಈ ಸರಕು ಸಾಗಣೆ ಬಗ್ಗೆ ಮಾಹಿತಿ ಬೇಕಾದರೆ ತಾವು ಈ ಸ್ಕ್ರೀನ್ ಮೇಲಿರುವಂಥ ಮೊಬೈಲ್ ಸಂಖ್ಯೆಗೆ, ದೂರವಾಣಿಗೆ ಕಾಲ್ ಮಾಡಬೇಕಾಗಿ ಕೇಳ್ಕೊಳ್ತೇನೆ.